ವಿಚಾರಕ್ಕೆ ಸಂಬಂಧಪಟ್ಟ ಡಿಬೇಟಲ್ಲಿ ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ ಸಂಕೇತ್ ಎಣಗಿ ಸರ್ ಇದ್ದಾರೆ, ಸುಪ್ರೀಂ ಕೋರ್ಟ್ನ ನ್ಯಾಯವಾದಿಗಳು, ವಕೀಲರು. ಸ್ವಾಗತ ಸಂಕೇತ್ ಎಣಗಿ ಸರ್ ಈ ಒಂದು ಡಿಬೇಟ್ಗೆ. ನಮ್ಮ ಕಡೆಯಲ್ಲಿ SK Umesh sir ಇದ್ದಾರೆ, ನಿವೃತ್ತ SP, ಅನೇಕ ಕೊಲೆ ಕೇಸ್ಗಳಲ್ಲಿ ನ್ಯಾಯ ಕೊಡಿಸಿದಂಥವರು, ಘಟಾನುಘಟಿಗಳನ್ನು ಒಂದು ರೀತಿಯಲ್ಲಿ ಪರೋಡಿಗಳನ್ನು, ಕೊಲೆಗಡುಕರನ್ನು, ರೌಡಿಗಳನ್ನು ಮಟ್ಟ ಹಾಕಿದಂಥ ಬ್ಯಾಚ್ನ ನಮ್ಮೊಂದಿಗಿದ್ದಂಥ ಇರುವಂತಹ ಹೆಮ್ಮೆಯ ಪೊಲೀಸ್ ಅಧಿಕಾರಿ, SP ಆಗಿದ್ದಂಥವ್ರು ನಿವೃತ್ತರಾಗಿದ್ದಾರೆ. ಸ್ವಾಗತ SK Umesh sir.
Thank you, thank you Ramakant.
Sir, ನಾನು ಮೊದಲಿಗೆ ಸಂಕೇತ್ ಎಣಗಿ ಸರ್ನ ಮಾತಾಡ್ಸ್. ಸಂಕೇತ್ ಎಣಗಿ ಸರ್, ಇಲ್ಲಿ ಒಂದು ಡೌಟನ್ನು ಸೋಷಿಯಲ್ ಮೀಡಿಯಲ್ಲಿ ರೈಸ್ ಆಗ್ತಿದೆ ಸರ್. ಏನಂತ ಹೇಳಿದ್ರೆ, ಅಲ್ಲ ರೀ, SIT ತನಿಖೆ ಎಲ್ಲ ಮಾಡಿಬಿಟ್ಟು ಈ ರಿಪೋರ್ಟನ್ನು ತಗೊಂಡು ಹೋಗಿ ಪೊಲೀಸ್ ಮಹಾನಿರ್ದೇಶಕರಿಗೆ ಕೊಡಬೇಕಾಗತ್ತಾ ಅಥವಾ ಆರಕ್ಷಕ ಮಹಾನಿರೀಕ್ಷಕರಿಗೆ ಕೊಡಬೇಕಾಗತ್ತಾ, ಇಲ್ಲವೇ ಕೋರ್ಟ್ ಮುಂದೆ ಚಾರ್ಜ್ ಶೀಟ್ ರೂಪದಲ್ಲಿ ಇಡಬೇಕಾಗತ್ತಾ ಅಂತ ಹೇಳಿ ಈ ಸರ್ಕಾರ ಕೊಡಬೇಕು ಎನ್ನುವುದರ ಬಗ್ಗೆನೇ ಒಂದು ಗೊಂದಲ ಇದ್ದಿದೆ. ಈ ಸರ್ಕಾರ ಕೊಟ್ಟರೆ ಸರ್ಕಾರ ಏನು ಬೇಕಾದರೂ ಮಾಡಬಹುದು. ಒಂದು ಅನುಮಾನ ಸರ್ ಇಲ್ಲಿ ಸಂಕೇತ್ ಸರ್, ಒಂದು ಅನುಮಾನ ಅಷ್ಟೇ ಇದು. ಇದೇನು ನನಗೆ ಗೊತ್ತಿಲ್ಲ, ನಾನು ಸರಿಯಾಗಿ ಕೇಳ್ತಾ ಇದ್ದೀನಾ ಅಥವಾ ತಪ್ಪಾ ನನಗೆ ಗೊತ್ತಿಲ್ಲ, ನೀವು ಬಗೆಹರಿಸ್ಬೇಕು, ಕಾನೂನು ತಿಳ್ಕೊಂಡಿದ್ದೀರಿ ನೀವು. ಏನು ಸರ್ ಇದು? ಪೊಲೀಸ್ ಮಹಾನಿರ್ದೇಶಕರು ಹಾಗೂ ಆರಕ್ಷಕ ಮಹಾನಿರೀಕ್ಷಕರು ಬೆಂಗಳೂರು ರವರ ಮುಖಾಂತರ ಶೀಘ್ರವಾಗಿ ಸರ್ಕಾರಕ್ಕೆ ಸಲ್ಲಿಸತಕ್ಕದ್ದು. Why government is here? ನನ್ನ ಪಾಯಿಂಟು, ಇದನ್ನು ಚಾರ್ಜ್ ಶೀಟ್ ರೂಪದಲ್ಲೋ ವರದಿ ರೂಪದಲ್ಲೋ ಕೋರ್ಟ್ಗೆ ಕೊಡ್ಬೋದಲ್ವಾ? ಅನಾಮಿಕ ಹೇಳಿದಾಗ ಅದನ್ನು ಕೋರ್ಟ್ಗೆ ಸಲ್ಲಿಸಬಹುದಲ್ವಾ? ಇಲ್ಲಾಂದ್ರೂ ಬೇರೆ ಇದೆಯಾ ಅಂತ.
ಈಗ ಒಂದು ಫಿರ್ಯಾದಿ ಆಗಿದೆ, ಅದಕ್ಕೆ ಸಂಬಂಧಪಟ್ಟ ವಿಚಾರಗಳನ್ನು ಸಹಿತ SITಗೆ ಕೊಡಲಾಗಿದೆ.
ಹ್ಞೂ ಹ್ಞೂ ಹ್ಞೂ
SIT ಸಂಪೂರ್ಣ ಪ್ರಮಾಣದ ತನಿಖೆ ಮಾಡಿ ಆ ವರದಿಯನ್ನು ಅಲ್ಲಿ ಚಾರ್ಜ್ ಶೀಟ್ ರೀತಿಯಾಗ್ಲಿ ಅಥವಾ ಬಿ ರಿಪೋರ್ಟ್ ಆಗ್ಲಿ, ಫೈನಲ್ ರಿಪೋರ್ಟ್ ಅಂತ ನಾವೇನ್ ಹೇಳ್ತೀವಿ ಅದನ್ನ ಆ ಕೇಸ್ನಲ್ಲಿ ಅದು ಯಾವ್ದು CR number ಅಂತ ರಿಜಿಸ್ಟರ್ ಆಗಿದೆ ಆ CR number ನಲ್ಲಿ ಸಲ್ಲಿಸಬಹುದು.
ಹ್ಞೂ ಹ್ಞೂ
ಆ CR ನಂಬರ್ಗೆ ಸಂಬಂಧಪಟ್ಟಂಗೆ SITಗೆ ತನಿಖೆಗೆ ಅಧಿಕಾರ ಕೊಟ್ಟಲ್ಲಿ ಅಕಸ್ಮಾತ್ ಆ CR crime number ಅಂತ ಏನಿದೆ ಅದಕ್ಕೆ ಸಂಬಂಧಪಟ್ಟಂಗೆನೆ ಪಡೆದೇನೆ ಇವರು SIT ಕೊಡ್ತೀವಿ ಅಂತಂದ್ರೆ SIT investigation will not be considered as an investigation for the purpose of crime in respect to that crime number.
ಹ್ಞೂ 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 ಹ್ಞೂ
That could only be considered as a report to be submitted to the government.
Okay.
ಹಾಗಾಗಿ ಈ ಕೇಸ್ನಲ್ಲಿ ಆಗಿರೋದು ನನಗನ್ಸಿದ ಮಟ್ಟಿಗೆ ನನ್ನ ಮಾಹಿತಿಗೆ ಲಭ್ಯವಾಗಿರೋ ಪ್ರಕಾರ, ಸಬ್ಜೆಕ್ಟ್ ಟು ಕರೆಕ್ಷನ್ however, ಈ ಕ್ರೈಮ್ ನಂಬರ್ ನಲ್ಲಿ ಆಗಿರುವಂತದ್ದು ಅಥವಾ ಇದ್ರ ಮೇಲೆ ಆರೋಪಗಳು ಏನಿದಾವೆ ಎಲ್ಲಾ ವಿಚಾರಗಳಿಗೆ ಸಂಬಂಧಪಟ್ಟಂಗೆ ಕೂಲಂಕುಷವಾಗಿ ತನಿಖೆ ಆಗಲಿ ಅಂತ ಹೇಳಿ SITಗೆ ಕೊಟ್ಟಿದ್ದಾರೆ.
ಹ್ಞೂ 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 okay, ಹ್ಞೂ
SIT may suggest for registration of multiple FIRs also based on the evidence.
okay.
ಇದು ಒಂದು.
ಹ್ಞೂ
ಈಗ ತನಿಖೆ ಹಂತ ಅಂತ ನೀವು ಪ್ರಯತ್ನ ಅಥವಾ ನೀವು ವಿಚಾರ ಪರಿಗಣನೆಗೆ ತೆಗೆದುಕೊಂಡಾಗ ಎರಡು ಮೂರು ಆಧಾರಗಳು ಬರ್ತವೆ.
ಹ್ಞೂ
ನಾವು one of the person claiming himself to be the witness or the reason, ಅವರು ಮ್ಯಾಜಿಸ್ಟ್ರೇಟ್ ಮುಂದೆ ಹೋಗಿ 164 ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನಂತ, ನಾವು ಹೆಣವನ್ನ ಹೂತ್ ಹಾಕಿದ್ದೀವಿ ಅಂತ ಹೇಳಿ. ಇಲ್ಲಿವರೆಗೆ ಆ statement genuinity or otherwise of that statement also cannot be accepted as truthful statement. ಅವ್ರು ಹೇಳಿರೋ ಹೇಳಿಕೆನೆ ಸತ್ಯ ಅಂತ ಒಮ್ಮೆಲೆ ಒಪ್ಪಕ್ಕಾಗಲ್ಲ ಕಾನೂನನ್ನು. ಅದನ್ನ ಹೇಳಿರೋ ಪ್ರಕಾರ ತನಿಖೆ ಆಗ್ಬೇಕಾಗತ್ತೆ. ಎಲ್ಲಿ ಹೂತ್ ಹಾಕಿದ್ದೇವೆ ಅಂತ ಏನ್ ಹೇಳ್ತಾರೆ ಅದರಲ್ಲೂ ಕೂಡ ತನಿಖೆಯಾಗಿ ಅಲ್ಲಿ ಏನಾದ್ರೂ ಹೆಣ ಇದೆಯಾ ಅನ್ನೋದ್ರ ಬಗ್ಗೆ ತನಿಖೆ ಆಗ್ಬೇಕಾಗತ್ತೆ. ಹೆಣವನ್ನು ಹೂತಾಕಿರೋ ಹೆಣವನ್ನ ತೆಗೆದು ಅದನ್ನ ಟೆಸ್ಟ್ ಮಾಡ್ಬೇಕಾಗ್ತದೆ. ಮೆಡಿಕಲ್ ಎಕ್ಸಾಮಿನೇಷನ್ ಅಂತೂ ಮಾಡಕ್ಕಾಗಲ್ಲ, DNA test ಮತ್ತೊಂದು ಎಲ್ಲಾ ತರ ಮಾಡಿ ಫೊರೆನ್ಸಿಕ್ ಎಕ್ಸಾಮಿನೇಷನ್ ಆಗ್ಬೇಕಾಗತ್ತೆ. ಇದು ಸಹಜ ಸಾವು ಅಥವಾ ಅಸಹಜ ಸಾವು ಅನ್ನೋದ್ರ ಬಗ್ಗೆ ಕೂಡ ತನಿಖೆ ಆಗ್ಬೇಕಾಗತ್ತೆ. ಮತ್ತೆ ಈ ಏನು ಶವ ಸಿಕ್ಕಿತ್ತು, ಯಾರಿಗೆ ಸಂಬಂಧಪಟ್ಟಿರುವಂತ ಶವ ಅದು, ಯಾರ ಶವ ಅನ್ನೋದ್ರ ಬಗ್ಗೆ ತನಿಖೆ ಆಗ್ಬೇಕಾಗತ್ತೆ. ಅದಲ್ಲದೇನೆ ಆ ಶವ ಯಾರ್ದಿದೆ ಅವರ ಸಂಬಂಧಿಕರು ಏನಾದ್ರೂ ಫಿರ್ಯಾದಿಯನ್ನು ನೀಡಿದ್ರ, ಯಾವ ಕೋರ್ಟ್ ನಲ್ಲಿ, ಯಾವ ಪೊಲೀಸ್ ಸ್ಟೇಷನ್ ಮುಂದೆ ಫಿರ್ಯಾದಿ ನೀಡಿದ್ರು, ಏನಂತ ಫಿರ್ಯಾದಿ ನೀಡಿದ್ರು ಅನ್ನೋದ್ರ ಬಗ್ಗೆನೂ ಕೂಡ ತನಿಖೆ ಆಗ್ಬೇಕು. ಅಂದ್ರೆ 10 ಹಲವಾರು ಆಯಾಮಗಳಲ್ಲಿ, ದಿಕ್ಕುಗಳಲ್ಲಿ ಇದ್ರ ಬಗ್ಗೆ ತನಿಖೆ ಆಗ್ಬೇಕಾಗತ್ತೆ. ಈಗ ಸಾಮಾನ್ಯವಾಗಿ ಒಂದು ಅನಾಥ ಶವ ಅಂತ ತಿಳ್ಕೊಳ್ಳಿ, ಸಿಕ್ಕಾಗ ಒಂದು ಶಿಥಿಲಾವಸ್ಥೆಯಲ್ಲಿ ಇತ್ತು ಅಂದ್ರೆ, ಅದು ಯಾರ್ದು ಅಂತ ಗೊತ್ತಾಗ್ಲಾರ್ದೆ ಇದ್ದಂತ ಪರಿಸ್ಥಿತಿಯಲ್ಲಿ ಇತ್ತು ಅಂದ್ರೆ, ಅಥವಾ ಪ್ರಾಣಿಗಳು ಏನಾದ್ರೂ ಅದನ್ನ ಎಳೆದಾಡಿ ಅದ್ರ ಗುರುತು ಹಿಡಿಯಲಾರ್ದಂತ ಪರಿಸ್ಥಿತಿ ಇದ್ದಾಗ ಇಮಿಡಿಯೇಟ್ಲಿ ಪೊಲೀಸರಿಗೆ ಇಂಟಿಮೇಷನ್ ಸ್ಥಳೀಯರು ಕೊಡ್ಬೇಕಾಗ್ತದೆ ಅಥವಾ ನೋಡಿದವರು ಕೊಡ್ಬೇಕಾಗ್ತದೆ. ಪೊಲೀಸರ ಮೊದಲನೇ ಕೆಲಸ ಅದನ್ನ ಪೋಸ್ಟ್ ಮಾರ್ಟಮ್ ಮಾಡಿಸಿ, ಅದರ ಎಕ್ಸಾಮಿನೇಷನ್ ಮಾಡಿಸಿ, ಅಥವಾ ಪೊಲೀಸ್ ಪ್ರಕಟಣೆ ಮಾಡಿಸಿ, ಯಾರ್ದು ಏನು ಅಂತ ನೋಡಿ, ಯಾರಾದ್ರೂ ಈ ಸಂಬಂಧ ಈ ರೀತಿಯಾಗಿ ಕಳೆದು ಹೋಗಿದ್ದಾರೆ ಅಂತ ಹೇಳಿ ಅಥವಾ ಕಾಣೆ ಆಗಿದ್ದಾರೆ ಅಂತ ಫಿರ್ಯಾದಿ ಕೊಟ್ಟಿದ್ರೆ ಅವ್ರಿಗೆ ಸಂಬಂಧಪಟ್ಟವ್ರನ್ನ ಕರೆಸಿ ಅದನ್ನ ಮಾಹಿತಿ ತಗೋಬೇಕಾಗ್ತದೆ. But if in the post mortem report if it comes that it is not a natural death, unnatural death ಅಂತ ಬಂದ್ರೆ immediately they need to register the FIR, again subject to correction. Umesh ಅವರು ಹೇಳ್ತಾರೆ ಇದ್ರ ಬಗ್ಗೆ ಡೀಟೇಲ್ ಆಗಿ. ಆ ಎಲ್ಲಾ ವಿಚಾರಗಳನ್ನ ಅನ್ವಯಿಸಿ FIR ಮಾಡಿ, ಅಸಹಜ ಸಾವು ಅಂತಿದ್ದಾಗ ತನಿಖೆ ಮಾಡಿ, ಆ ತನಿಖಾ ವರದಿಯಲ್ಲಿ ಸ್ಪಷ್ಟವಾಗಿ ಹೇಳ್ಬೇಕಾಗತ್ತೆ ಇದು ಅಸಹಜ ಸಾವ ಅಥವಾ ಸಹಜ ಸಾವ ಆಗಿದ್ರೆ ಯಾವ ರೀತಿ ಆಗಿರಬಹುದು, ಅಥವಾ ಇದಕ್ಕೆ ಯಾರ್ಯಾರ ಸಂಬಂಧ, ಎಲ್ಲಿ ಹೆಣ ಸಿಕ್ತು, ಏನು ಎಂತ ಎಲ್ಲ ಆಯಾಮಗಳಲ್ಲಿ ತನಿಖೆ ಆಗ್ಬೇಕಾಗ್ತದೆ. ಈ ಪ್ರಸ್ತುತ ಪ್ರಸಂಗಕ್ಕೆ ಅಥವಾ ಈ ವಿಚಾರಣೆಗೆ, ಈ ಪ್ರಕರಣಕ್ಕೆ ನಾವು ಹೋಲಿಕೆ ಮಾಡೋದಾದ್ರೆ, ಈ ಅನಾಥ ಶವ ಅಂತ ಏನ್ ಹೇಳ್ತಾರೆ, ಇದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ FIR ಅಂತೂ ಆದಂಗೆ ಕಾಣ್ತಾ ಇಲ್ಲ ಮೇಲ್ನೋಟಕ್ಕೆ. ಆಗಿದ್ರು ಕೂಡ ಅದನ್ನ ಇನ್ನೂ ತನಿಖಾ ಹಂತದಲ್ಲಿ ಗೊತ್ತಾಗ್ತದೆ. ಎರಡನೇದ್ದು, ಈ ತನಿಖೆ ಆದ ನಂತರ ಆ DNA test ಆಗ್ಲಿ ಅಥವಾ ಫೊರೆನ್ಸಿಕ್ ಎಕ್ಸಾಮಿನೇಷನ್ ಮಾಡಿದಾಗ ಅದು ಯಾರ ಶವ, ಏನಕ್ಕಾಗಿ ಆಯ್ತು, ಅಥವಾ ಇವರು ಹೇಳ್ತಾ ಇರೋ ಹೇಳಿಕೆ ಪ್ರಕಾರ ಅಷ್ಟೊಂದು ಹೆಣಗಳನ್ನು ಹೂತ್ ಹಾಕಿದ್ದೇನೆ ಅಂತ ಹೇಳ್ತಾರಲ್ಲ, ಆ ಜಾಗದಲ್ಲಿ ಶವ ಇದೆಯಾ, ಅಥವಾ ಇವ್ರು ಹೇಳಿದವ್ರ ಶವ ಇದೆಯಾ, ಮತ್ತೊಬ್ಬರ ಶವ ಇದೆಯಾ, ಅಥವಾ ಆ ಶವವನ್ನ ಯಾರಾದ್ರೂ ಸ್ಥಳೀಯರು ನಮ್ದು ನಮ್ಮ ಸಂಬಂಧಪಟ್ಟಿರೋದು ಅಂತ ಏನಾದ್ರು ಕೇಳ್ತಾರ, ಕ್ಲೇಮ್ ಮಾಡ್ತಾರ, ಎಲ್ಲ ವಿಚಾರಗಳಲ್ಲಿ ತನಿಖೆ ಆಗ್ಬೇಕಾಗ್ತದೆ.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಓಕೆ.
ಒಂದು ಈ ತರ ಘಟನೆ ಆದಾಗ ಬಹಳ ಸೂಕ್ಷ್ಮ ವಿಚಾರಗಳು ಇರೋದ್ರಿಂದ ಇದು ಧಾರ್ಮಿಕ ಸ್ಥಳಕ್ಕೆ ಇದಕ್ಕೆ ಸಂಬಂಧ ಇಲ್ಲ.
ಹ್ಞೂ
ನಾನು ಒಂದು ಸ್ಪಷ್ಟಪಡಿಸ್ಬಿಡ್ತೇನೆ.
ಓಕೆ ಓಕೆ.
ಮಂಜುನಾಥೇಶ್ವರ ಮೇಲಿನ ಭಕ್ತಿಗೆ ಇದಕ್ಕೆ, ಧರ್ಮಸ್ಥಳಕ್ಕೆ ಅಂದ್ರೆ ದೇವಸ್ಥಾನಕ್ಕೆ ಇದಕ್ಕೆ ಯಾವುದೇ ರೀತಿ ಸಂಬಂಧ ಇಲ್ಲ.
ಹ್ಞೂ ಓಕೆ. ಹ್ಞೂ
ಆಯಾಮಗಳಲ್ಲಿ, ತನಿಖಾ ಆಯಾಮಗಳಲ್ಲಿ ಬೇರೆ ಬೇರೆ ರೀತಿಯಿಂದ ತನಿಖೆ ಮಾಡಿದಾಗ ಯಾರ ಪಾತ್ರ ಇದೆ, ಏನ್ ಪಾತ್ರ ಇದೆ, ಯಾವ ರೀತಿ ಅದನ್ನ ಅದು ಅನಾಥ ಶವನ ಅಥವಾ ಏನೋ ಸತ್ತು ಹೋಗಿರುವಂತ ಗೊತ್ತಿರೋರ್ ಶವನ, ಎಲ್ಲ ತನಿಖಾ ವರದಿ ನಂತರನೇ ಇದಕ್ಕೆ ಸ್ಪಷ್ಟತೆ ಸಿಗುವಂಥದ್ದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಅಲ್ಲಿವರೆಗೆ ನಾವೆಲ್ಲರೂ ಕೂಡ ಒಂದು ಒಪ್ಪಿಕೊಳ್ಬೇಕಾಗಿರೋ ವಿಚಾರ ಅಂತಂದ್ರೆ ತನಿಖೆ ಆಗ್ಲೇಬೇಕು.
ಹ್ಞೂ ಹ್ಞೂ ಓಕೆ.
ಇದು ಗಂಭೀರವಾದ ಆರೋಪ, ತನಿಖೆ ಆಗ್ಲೇಬೇಕು.
ಹ್ಞೂ Okay
ತನಿಖೆ ಆದಾಗ ಮಾತ್ರ ಸತ್ಯಾಸತ್ಯತೆ ಹೊರಗೆ ಬರ್ತದೆ.
okay.
ಅದನ್ನು ಎಲ್ಲರೂ ಅಷ್ಟೇ ಗೌರವಯುತವಾಗಿ ತನಿಖಾ ವರದಿಯನ್ನು ಒಪ್ಕೋಬೇಕಾಗ್ತದೆ.
Fine sir, fine fine. ಮಾತಾಡ್ತೀನಿ ಸರ್, ಮಾತಾಡ್ತೀನಿ, ನಾನು ನಿಮ್ಮನ್ನು ಮಾತಾಡ್ತೀನಿ. ಉಮೇಶ್ ಸರ್ನ ಮಾತಾಡಿಸ್ತೀನಿ. ಒಂದು ಸಣ್ಣ ಸಣ್ಣ ಬ್ರೇಕ್ ಉಮೇಶ್ ಸರ್, ಸಣ್ಣ ಬ್ರೇಕ್ ಮುಗಿಸ್ಕೊಂಡು ನಾನು ಸ್ಟ್ರೈಟ್ ಅವೇ ನಿಮಗೆ ಪ್ರಶ್ನೆ ಕೇಳ್ತೀನಿ ನಾನು. ಒಂದು ಬ್ರೇಕ್.